Hi friends, welcome to ಮುಸ್ಸಂಜೆ ಮಾತು ಚಾನಲ್. ನಾನಿವತ್ತು ಬಡತನದಲ್ಲಿ ಬೆಳೆದಿರ್ತಕ್ಕಂಥ ಹುಡುಗಿ ತನ್ನ ತಮ್ಮನನ್ನು ಚೆನ್ನಾಗಿ ಓದಿಸ್ಬೇಕು, ನಾವು ಹಾಗೆ ಎಲ್ಲರಂತೆ ಶ್ರೀಮಂತರಾಗಬೇಕು ಅಂತಕ್ಕಂಥ ಕನಸನ್ನು ಇಟ್ಕೊಂಡಿರ್ತಕ್ಕಂಥ ಹುಡುಗಿ ಕೊನೆಗೆ ತನ್ನ ತಾಯಿಯನ್ನು ಕೊಲೆ ಮಾಡ್ತಾಳೆ, ಹಾಗೆ ತನ್ನ ತಮ್ಮನನ್ನು ಸಹ ಕೊಲೆಗೆ ಪ್ರಯತ್ನಿಸ್ತಾಳೆ. ಯಾಕೆ ಅನ್ನೋದನ್ನು ಈ ಸ್ಟೋರಿನಲ್ಲಿ ನಿಮಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಬನ್ನಿ. ಹಾಗೆ ನಮ್ಮ ಈ ಸ್ಟೋರಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಒಂದು ಮಧ್ಯಮ ವರ್ಗದ ಕುಟುಂಬ. ಆ ದಂಪತಿಗಳಿಗೆ ವಿದ್ಯಾ ಮತ್ತು ವಿನಾಯಕ್ ಅಂತಕ್ಕಂಥ ಇಬ್ಬರು ಮಕ್ಕಳು ಇರ್ತಾರೆ. ಆ ತಂದೆ ತುಂಬಾನೇ ಕುಡುಕನಾಗಿರ್ತಾನೆ, ಇದ್ದಿರ್ತಕ್ಕಂಥ ಆಸ್ತಿ ಎಲ್ಲವನ್ನೂ ಮಾರಿ ಕುಡ್ದಿರ್ತಾನೆ. ಜೊತೆಗೆ ಎಲ್ಲ ಎಲ್ಲಂದ್ರಲ್ಲಿ ಅಲ್ಲಿ ಸಾಕಷ್ಟು ಸಾಲವನ್ನು ಮಾಡಿರ್ತಾನೆ. ಹೀಗೆ ಒಂದಿನ ಕುಡಿದು ಮನೆಗೆ ಬರಬೇಕಾದ್ರೆ ಬೈಕ್ ಆಕ್ಸಿಡೆಂಟ್ ಆಗಿ ಆತ ತೀರೋಗ್ಬಿಡ್ತಾನೆ. ಆತ ತೀರೋದ್ಮೇಲೆ ಸಾಲಗಾರರು ಮನೆಗೆ ಬಂದು ಪ ಪ್ರತಿದಿನ ಗಲಾಟೆ ಮಾಡ್ತಿರ್ತಾರೆ. ಇದನ್ನೆಲ್ಲ ನೋಡಿರ್ತಕ್ಕಂಥ ವಿದ್ಯಾ ಕೊನೆಗೆ ಸಾಯೋದೇ ಪಾಡು ಅಂತ ಒಂದಿನ ನೇಣು ಹಾಕೊಳ್ಳೋಕ್ಕೂ ಸಹ ಹೋಗಿರ್ತಾಳೆ. ಅದನ್ನು ನೋಡಿ ಆಕೆಯ ತಾಯಿ ಮತ್ತು ತಮ್ಮ ನಾವೆಲ್ಲರೂ ಒಟ್ಟಿಗೆ ಸೇರಿ ದುಡಿದು ಸಾಲನ ತೀರ್ಸೋಣ, ಸಾಯೋ ನಿರ್ಧಾರ ಎಲ್ಲ ಮಾಡೋದು ಬೇಡ ಅಂತ ಆಕೆನ ಬದುಕಿಸ್ಕೊಳ್ತಾರೆ. ಈ ಘಟನೆ ಆದಮೇಲೆ ವಿದ್ಯಾ ತನ್ನ ತಮ್ಮನನ್ನ ಚೆನ್ನಾಗಿ ಓದಿಸ್ಬೇಕು, ಹಾಗೆ ತನ್ನ ತಾಯಿನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಕೆಲಸಕ್ಕೆ ಸೇರ್ಕೊಳ್ತಾಳೆ. ಒಂದು ದೊಡ್ಡ ಆಫೀಸ್ನಲ್ಲಿ ಅವಳಿಗೆ ಕೆಲಸನ ಕೊಡ್ತಾರೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಿರ್ತಾಳೆ. ಆದರೆ ಆ ಕೆಲಸವನ್ನ ನೋಡಿ ಬಾಸ್ ಅವಳಿಗೆ ಬೇಗನೆ ಪ್ರಮೋಷನ್ ಸಹ ಕೊಡ್ತಾನೆ. ಜೊತೆಗೆ ಆ ಬಾಸ್ನೊಂದಿಗೆ ಇವಳು ಪ್ರೀತಿಯಲ್ಲೂ ಸಹ ಬೀಳ್ತಾಳೆ. ತಾನು ಕೆಲಸಕ್ಕೆ ಸೇರಿದ ಕೆಲವೇ ತಿಂಗಳಲ್ಲಿ ವಿದ್ಯಾ ಲೋನ್ ಮೇಲೆ ಒಂದು ಮನೆಯನ್ನು ಖರೀದಿ ಮಾಡ್ತಾಳೆ. ಮನೆಯನ್ನು ಖರೀದಿ ಮಾಡಿ ತನಗೆ ಹೇಗೆ ಬೇಕೋ ಹಾಗೆ ಇಂಟೀರಿಯರ್ ಡೆಕೋರೇಟ್ ಎಲ್ಲ ಮಾಡಿಸ್ತಾಳೆ. ಜೊತೆಗೆ ಐಷಾರಾಮಿ ಕಾರು, ಬೈಕ್, ಐಷಾರಾಮಿ ಸೋಫಾ ಎಲ್ಲವನ್ನು ಖರೀದಿ ಮಾಡ್ತಾಳೆ. ಖರೀದಿ ಮಾಡಿ ತನ್ನ ತಾಯಿಗೆ, ಅಮ್ಮ ಏನೋ ಒಂದು ಸರ್ಪ್ರೈಸ್ ಕಾದಿದೆ ಬಾ ಅಂತ ಕರ್ಕೊಂಡು ಬಂದು ಮನೆಯನ್ನು ತೋರಿಸ್ತಾಳೆ. ಇದು ನಮ್ಮದೇ ಮನೆ ಅಂತ ಹೇಳ್ತಾಳೆ. ಆಕೆಯ ತಾಯಿ ಇಷ್ಟೆಲ್ಲ ಹೇಗೆ ಖರೀದಿ ಮಾಡಿದೆ, ಇಷ್ಟು ಬೇಗ ಇಷ್ಟು ಆಸೆಗೆ ಒಳಗಾಗಬಾರ್ದು ಅಂತೆಲ್ಲ ಹೇಳ್ತಾಳೆ. ಆದರೆ ಮಗಳು ಅದನ್ನೆಲ್ಲ ಕೇಳದೆ, ಇಲ್ಲಮ್ಮ ನಾವು ಎಲ್ಲರ ಥರ ಬದುಕೋಣ, ನಾನು ಇದನ್ನ ಸಾಲನ ಎಲ್ಲ ತೀರಿಸ್ತೀನಿ, ನೀವು ಚಿಂತೆ ಮಾಡಬೇಡಿ, ಚೆನ್ನಾಗಿರೋಣ ಅಂತ ತಾಯಿ ಮತ್ತು ತಮ್ಮನಿಗೆ ಕನ್ವಿನ್ಸ್ ಮಾಡ್ತಾಳೆ ವಿದ್ಯಾ. ಲೋನ್ ಮೇಲೆ ತಗೊಂಡಿರ್ತಕ್ಕಂಥ ಮನೆ ಹಾಗೂ ಕಾರಿನ ಸಾಲ ಇನ್ನೂ ತೀರಿರಲ್ಲ. ಅಷ್ಟರಲ್ಲಿ ನಿನ್ನಿಂದಾಗಿ ನಮಗೆ ಬರಬೇಕಾಗಿರ್ತಕ್ಕಂಥ ದೊಡ್ಡ ಪ್ರಾಜೆಕ್ಟ್ ಕ್ಯಾನ್ಸಲ್ ಆಯಿತು ಅಂತ ಆಫೀಸಲ್ಲಿ ವಿದ್ಯಾ ಮೇಲೆ ಆಪಾದನೆಯನ್ನು ಮಾಡಿ ಅವಳನ್ನ ಕೆಲಸದಿಂದ ತೆಗೆದು ಹಾಕ್ಬಿಡ್ತಾರೆ. ತನ್ನ ಕೆಲಸ ಹೋಗಿದೆ ಅಂತಕ್ಕಂಥ ವಿಚಾರನ ಹೇಳಿದರೆ ಎಲ್ಲಿ ಅವರು ಲೋನನ್ನು ಹೇಗೆ ತೀರ್ಸೋದು ಅಂತ ಚಿಂತೆ ಮಾಡ್ತಾರೇನೋ ಅಂತ ಯೋಚನೆ ಮಾಡಿದ ವಿದ್ಯಾ ಅವ್ರಿಗೆ ಯಾವುದೇ ವಿಚಾರನ ಹೇಳದೆ ತಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂತ ಸುಳ್ಳು ಹೇಳಿ ಪ್ರತಿದಿನ ಕೆಲಸಕ್ಕೆ ಹೋಗ್ತಾ ಇರ್ತಾಳೆ. ವಿದ್ಯಾಗೆ ಕೆಲಸ ಹೋಗಿದ್ದು ಅವಳು ತನ್ನ ಬಾಯ್ ಫ್ರೆಂಡ್ ಜೊತೆಗೆ ಪ್ರತಿದಿನ ಸುತ್ತಾಡ್ತಾ ಇದ್ದಾಳೆ ಅಂತಕ್ಕಂಥ ವಿಚಾರ ಆಕೆಯ ತಮ್ಮ ವಿನಾಯಕನಿಗೆ ಒಂದು ದಿನ ಗೊತ್ತಾಗುತ್ತೆ. ಅದಾದಮೇಲೆ ಆತ ಮನೆಗೆ ಬಂದು ತನ್ನ ಅಮ್ಮನಿಗೆ ಹೇಳ್ತಾನೆ, ಜೊತೆಗೆ ಅಕ್ಕನಿಗೂ ಸಹ ಪ್ರಶ್ನೆ ಮಾಡ್ತಾನೆ. ಈ ವಿಚಾರ ನಿನಗೆ ಹೇಗೆ ಗೊತ್ತಾಯಿತು ಅಂತ ವಿದ್ಯಾ ಮನೆಯಲ್ಲಿ ಜೋರಾಗಿ ಗಲಾಟೆ ಮಾಡ್ತಾಳೆ. ನನ್ನ ಲೈಫು ನನ್ನ ಇಷ್ಟ, ನನಗೆ ಇಷ್ಟ ಬಂದಂಗೆ ನಾನು ಬದುಕ್ತೀನಿ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾ ಇದ್ದೀನಿ ತಾನೇ, ನೀವು ಸುಮ್ಮನೆ ಇರಬೇಕು ಅಂತ ಅವ್ರಿಗೆಲ್ಲ ಆವಾಜ್ ಹಾಕ್ತಾಳೆ. ಆಗ ಕೋಪಗೊಂಡ ತಮ್ಮ, ಅಕ್ಕ ಇದೆಲ್ಲ ಮಾಡೋದು ಸರಿಯಲ್ಲ, ನೀನು ಇದೇ ರೀತಿ ಮಾಡ್ತಾ ಇದ್ರೆ ನಾನು ನಿನ್ನ ಲವ್ವರ್ನ ಕೊಂದ್ಬಿಡ್ತೀನಿ ಅಂತ ಅವಳಿಗೆ ಹೆದರ್ಸ್ತಾನೆ.
ಆಗ ಕೋಪಗೊಂಡ ವಿದ್ಯಾ ವಿನಾಯಕನಿಗೆ ಹೊಡಿತಾಳೆ. ನೀನು ಹಾಗೇನಾದರೂ ಮಾಡಿದರೆ ನೀನು ಸಾಯಿಸಿಬಿಡ್ತೀನಿ ಅಂತ ಎಲ್ಲ ಕಿರ್ಚಾಡಿ ಒದರಾಡಿ ತನ್ನ ರೂಮ್ಗೆ ಹೋಗಿ ಸೇರ್ಕೊಳ್ತಾಳೆ. ಆಗಿದ್ದು ಇಷ್ಟೇ. ಇಷ್ಟೇ ವಿಚಾರಕ್ಕೆ ಕೋಪಗೊಂಡಿರ್ತಕ್ಕಂಥ ವಿದ್ಯಾ ತಾನು ರಾತ್ರಿ ಎಲ್ಲ ಚಿಂತೆ ಮಾಡಿ ಮಧ್ಯರಾತ್ರಿ ಮೂರು ಗಂಟೆಗೆ ಎದ್ದು ಮಲಗಿರ್ತಕ್ಕಂಥ ತನ್ನ ತಾಯಿಯನ್ನು ಚಾಕುವಿಂದ ಹಲವು ಬಾರಿ ಚುಚ್ಚಿ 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 ಕೊಲ್ತಾಳೆ. ತನ್ನ ತಾಯಿ ಕಿರ್ಚಾಡೋ ಶಬ್ದ ಕೇಳಿ ಓಡಿ ಬಂದಿರತಕ್ಕಂಥ ವಿನಾಯಕನೂ ಸಹ ತಾಯಿನ ಕೊಂದಿದ್ನ ನೋಡ್ಬಿಟ್ಟಿದ್ದಾನೆ. ಇವನು ಸುಮ್ಮನೆ ಬಿಟ್ಟರೆ ಇವನು ನನ್ನ ವಿಚಾರ ಪೊಲೀಸ್ನವ್ರಿಗೆ ಹೇಳ್ಬಿಡ್ತಾನೆ ಅಂತಕ್ಕಂಥ ಭಯದಲ್ಲಿ ಆತನನ್ನು ಸಹ ಚಾಕುವಿನಿಂದ ಚುಚ್ಚಿ ಆಕೆ ಮನೆಯಿಂದ ಎಲ್ಲ ಲಗೇಜನ್ನು ತೆಗೆದುಕೊಂಡು ತನ್ನ ಲವರ್ ಜೊತೆಗೆ ಓಡಿ ಹೋಗ್ಬಿಡ್ತಾಳೆ. ವಿನಾಯಕ್ ರಕ್ತದ ಮಡುವಿನಲ್ಲಿ ಪ್ರಜ್ಞೆ ತಪ್ಪಿ ಬೀಳುತ್ತಾನೆ. ವಿದ್ಯಾರ ಮನೆಯಲ್ಲಿ ಏನು ಇಷ್ಟೊಂದು ಜೋರಾಗಿ ಸದ್ದು ಬರ್ತಾ ಇದೆ ಅಂತ ಪಕ್ಕದ ಮನೆಯವರು ಓಡಿ ಬಂದು ನೋಡಿದಾಗ ವಿನಾಯಕ್ನ ನೋಡಿ ಅವರು ಆಂಬುಲೆನ್ಸ್ಗೆ ಕಾಲ್ ಮಾಡ್ತಾರೆ. ಆಂಬುಲೆನ್ಸ್ನಲ್ಲಿ ವಿನಾಯಕ್ನ ತಗೊಂಡು ಹೋಗ್ತಾರೆ. ಆದ್ರೆ ಆತ ರಿಕವರಿ ಆಗೋದೇ ಇಲ್ಲ, ಕೋಮಾಗೆ ಜಾರುತ್ತಾನೆ. ಮನೆಯಲ್ಲಿ ಇಷ್ಟೆಲ್ಲ ಘಟನೆ ನಡೆದ್ರು ವಿದ್ಯಾ ಕಾಣದೇ ಇರೋದಕ್ಕೆ ಪೊಲೀಸರಿಗೆ ಅನುಮಾನ ಬಂದು ಅವಳ ಫೋನನ್ನು ಟ್ರೇಸ್ ಮಾಡ್ತಾರೆ. ಅವಳು ಮಾಲ್ಡೀವ್ಸ್ನಲ್ಲಿರೋದು ಗೊತ್ತಾಗುತ್ತೆ. ಮಾಲ್ಡೀವ್ಸ್ನಿಂದ ಆಕೆಯನ್ನು ಕರೆ ತರ್ತಾರೆ. ಇತ್ತ ಕೋಮಾದಲ್ಲಿದ್ದ ತಮ್ಮ ರಿಕವರಿ ಆಗೋದೇ ಇಲ್ಲ, ಆತನೂ ಸಹ ಮರಣ ಹೊಂದ್ತಾನೆ, ತಾಯಿನೂ ಸಹ ಮರಣ ಹೊಂದ್ತಾಳೆ. ತುಂಬಾ ಆಸೆಯಿಂದ ಕೆಲಸಕ್ಕೆ ಸೇರಿರ್ತಕ್ಕಂಥ ವಿದ್ಯಾ ಸಹ ಇಬ್ಬರನ್ನು ಕೊಂದು ಜೈಲಿಗೆ ಹೋಗ್ತಾಳೆ. ತನ್ನ ಜೀವನವನ್ನು ತಾನೇ ಹಾಳು ಮಾಡಿಕೊಂಡಿದ್ದಲ್ಲದೆ ತನ್ನವರನ್ನೆಲ್ಲ ಕೊಂದು ಕೊನೆಗೆ ಪಶ್ಚಾತ್ತಾಪದಲ್ಲಿ ನರಳುತ್ತಾ ಜೈಲಿನಲ್ಲಿ ಜೀವನ ಪೂರ್ತಿ ತನ್ನ ಜೀವನವನ್ನು ಕಳೀತಾಳೆ ವಿದ್ಯಾ. ಕ್ಷಣಿಕ ಕೋಪಕ್ಕೆ ತನ್ನ ಬುದ್ಧಿಯನ್ನು ಕೊಟ್ಟು ತನ್ನ ಜೀವನವನ್ನು ತಾನೇ ಹಾಳಿ ಮಾಡಿಕೊಂಡ ವಿದ್ಯಾಳ ಕಥೆಯನ್ನು ಕೇಳಿದ್ರೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಈ ಸ್ಟೋರಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you for watching.